ಹೇ ಗೈಸ್, ಎಲ್ಲರೂ ಹೇಗಿದ್ದೀರ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಸಖತ್ತಾಗಿದ್ದೀರ ಅಂತ ಅನ್ಕೊತಿದ್ದೀನಿ. ಇವತ್ತು ನಾನು ಊರಿಗೆ ಬಂದಿದ್ದೀನಿ. ಊರಿಗೆ ಬಂದಮೇಲೆ ನಾನು ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ತಯಾರಿ ಮಾಡ್ಕೊತಿದ್ದೀನಿ ನೋಡಿ. ಫಸ್ಟು ಉಳ್ಳಾಗಡ್ಡಿ ಇರಬೇಕು, ಉಳ್ಳಾಗಡ್ಡಿ ಜೊತೆ ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆ ಸ್ವಲ್ಪ ಕರಿಬೇವು. ಫಸ್ಟು ಒಲೆ ಹಚ್ಕೋಬೇಕು. ನಾನು ಪಕ್ಕ ನಮ್ಮ ಒಂದು ಆಡು ಭಾಷೆಯಲ್ಲೇ ಮಾತಾಡ್ತೀನಿ. ಫಸ್ಟು ಎಣ್ಣೆ ಹಾಕ್ಕೋಬೇಕು ನೋಡಿ. ಎಣ್ಣೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಆಗೋವರೆಗೂ ವೇಟ್ ಮಾಡಬೇಕು. ಆ ಒಂದು ಬಿಸಿ ಆದಮೇಲೆ ನೆಕ್ಸ್ಟು ನಾವೇನು ಹೆಚ್ಕೊಂಡಿದ್ದೀವಲ್ಲ ಈರುಳ್ಳಿ, ಆ ಒಂದು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪ್ಲಸ್ ಕರಿಬೇವು, ಈ ಒಂದು ಐಟಮ್ನ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಎಲ್ಲಿವರೆಗೆ ಫ್ರೈ ಮಾಡ್ಬೇಕಂತಂದರೆ ಯೆಲ್ಲೋ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ಈ ಒಂದು ಪ್ರಾಸೆಸ್ ಇದೆಯಲ್ಲ ಸ್ಟಾರ್ಟಿಂಗಲ್ಲಿ, ಇದು ಒಂಥರ ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ ಎಲ್ರಿಗೂ. ಅಂದರೆ ಬಾಯ್ಸ್ಗೆ ಹೇಳ್ತಿರೋದು, ಎಸ್ಪೆಷಲಿ ರೂಮ್ಸ್ ಏನು ಮಾಡಿರ್ತಾರಲ್ಲ ಸಿಟಿಗಳಾಗ, ಅವರಿಗೆ ಇದು ಈಸಿ ಅಂತಲೇ ಹೇಳ್ಬೋದು. ಈ ಒಂದು ಎಗ್ ರೈಸ್ ಮಾಡ್ಕೊಳ್ಳೋದು ಪ್ರಾಸೆಸ್ ಏನಿದೆಯಲ್ಲ ಭಾಳ ಸಿಂಪಲ್ ಅಂತಲೇ ಹೇಳ್ಬೋದು. ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಈಗ ನೋಡ್ಕೊಳ್ಳಿ. ಎಷ್ಟೋ ಜನ ರೈಸ್ ಮಾಡ್ಕೊತಾರೆ, ಬಟ್ ಕರಿ ಹೊರಗಡೆಯಿಂದ ತಂದ್ಕೊತಾರೆ. ಸಾಂಬಾರು ಆಗಿರ್ಬೋದು ಇಲ್ಲ ಕರಿ ಆಗಿರ್ಬೋದು, ಹೊರಗಡೆ 30 ರೂಪಾಯಿ ಈ ಥರ ಕೊಟ್ಟು ತೊಗೊಂಬಂದು ಅದನ್ನು ಸರಿ ಮಾಡ್ಕೊತಾರೆ. ಬಟ್ ಈ ಥರ ನಿಮ್ಮ ರೂಮಲ್ಲಿ ಏನಾದರೂ ಎಗ್ ರೈಸ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ನೀವು ಈ ಥರ ಮಾಡ್ಕೋಬೋದು, ಸಿಂಪಲ್ ಆಗಿರೋವಂಥ ಪ್ರಾಸೆಸ್ಸು. ಇಲ್ಲಿ ನೋಡಿ, ನಾನು ಈಗ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಅಂದರೆ ಎಲ್ಲೋ ಕಲರ್ ಬರಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ತಾನೆ ಇರ್ಬೇಕು ಇದನ್ನು. ಈಗ ನೆಕ್ಸ್ಟ್ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಹಾಕೊಳ್ಳಿ. ನೀವು ರೂಮಲ್ಲೇ ಮಾಡ್ಕೋಬೋದು, ಇಲ್ಲಾಂತಂದರೆ ಅಂಗಡಿಯಿಂದ ನೀವು ಏನಾದರೂ ಪಾಕೆಟ್ ತಂದ್ಕೊಂಡಂಗಿದ್ರೆ ತಂದ್ಕೊಂಡು ಹಾಕೋಬೋದು. ಇದು ಹಾಕಿದರೆ ಸ್ವಲ್ಪ ಫ್ಲೇವರ್ ಬೇರೆ ಇರುತ್ತೆ, ಓಕೆನಾ. ಪ್ಲೇನ್ ಮಾಡೋಕ್ಕಿಂತ ಈ ಥರ ಒಂದು ಮಸಾಲೆ ಇಂಗ್ರೀಡಿಯೆಂಟ್ಸ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು. ಊರಲ್ಲಿದ್ದಾಗೆಲ್ಲ ಅಮ್ಮ ಮಾಡ್ತಿರ್ತಾರೆ ಅಡುಗೆ ಎಲ್ಲ, ನಾವೆಲ್ಲ ಕೂತ್ಕೊಂಡು ಚೆನ್ನಾಗಿ ತಿಂತಿರ್ತೀವಿ, ಅವಾಗ ಗೊತ್ತಿರಲ್ಲ. ಸಿಟಿಗೆ ಜಾಬ್ ಅಂತ ಬಂದಿರ್ತೀವಲ್ಲ, ಅವಾಗ ಗೊತ್ತಾಗುತ್ತೆ ಈ ವ್ಯಾಲ್ಯೂ. ಈಗ ನೆಕ್ಸ್ಟ್ ಇದಕ್ಕೆ ನಾನು ಗರಂ ಮಸಾಲ ಹಾಕ್ಕೊತಿದ್ದೀನಿ ನೋಡಿ. ಇದು ಅಷ್ಟೇ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಈ ಒಂದು ಮಸಾಲ ಹಾಕೋದ್ರಿಂದ. ಈಗ ಇದನ್ನು ಮತ್ತೆ ಫ್ರೈ ಮಾಡ್ಕೊಳ್ಳಿ ನೋಡಿ. ಈ ಥರ ಎಷ್ಟು ಡಿಫಿಕಲ್ಟ್ ಅಂತಂದರೆ, ಆ್ಯಸ್ ಎ ಬಾಯ್ಸು ಏನು ಇರ್ತಾರಲ್ಲ, ಅಂದರೆ ಮನೇಲಿ ಆರಾಮಿದ್ದು ಸಡನ್ನಾಗಿ ಸಿಟಿಗೆ ಹೋದಾಗ ಊಟದ್ದೆಲ್ಲ ತೊಂದರೆ ಆಗುತ್ತೆ. ಅವರೇ ಓನಾಗಿ ಮಾಡ್ಕೋಬೇಕಂತಂದರೆ ಆ ಥರ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗ್ತಾವೆ. ಅವಾಗ ಗೊತ್ತಾಗುತ್ತೆ ಮನೆ ಒಂದು ಊಟ ಎಷ್ಟು ಇಂಪಾರ್ಟೆಂಟ್ ಅಂತ. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೋಬೇಕು. ನಾನಿಲ್ಲಿ ಆಲ್ರೆಡಿ ಚಿಲ್ಲಿ ಹಾಕ್ಕೊಂಡಿದ್ದೀನಿ, ಬಟ್ ಅದ್ರ ಜೊತೆ ಇನ್ನೂ ಸ್ವಲ್ಪ ಏನಾದರೂ ಖಾರ ಬೇಕಂತಂದರೆ ನೀವು ಈ ಥರ ಹಾಕೋಬೋದು.
ಈಗ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಜಸ್ಟು ಏನು ಮಿಕ್ಸಿಂಗ್ ಮಾಡ್ತೀವಲ್ಲ ಆ ಥರ ಮಾಡ್ಕೊಳ್ಳಿ. ನಾವು ಸಿಟಿಗೆ ಬಂದು ಈ ಥರ ಏನಾದರೂ ಸ್ವಲ್ಪ ಹೊಸ ಹೊಸ ಅಡುಗೆ ಏನಾದರೂ ಕಲಿತು ನಾವು ರಿಟರ್ನ್ ಊರಿಗೆ ಹೋಗಿ ಮಾಡ್ತೀವಲ್ಲ, ಆಗ ಮನೆಯಲ್ಲಿ ಪಡೋ ಖುಷಿನೇ ಬೇರೆ ಅವರು. ಯಾಕಂತಂದರೆ ಅಷ್ಟು ಪ್ರೀತಿಯಿಂದ ಬೆಳೆಸಿರ್ತಾರೆ ನಮಗೆ. ಅಂದರೆ ಈ ಥರ ಅಡುಗೆ ಆ ಥರ ಎಲ್ಲ ನಮ್ಮ ಕೈಯಿಂದ ಮಾಡಿಸಿರಲ್ಲ. ಕೆಲವೊಬ್ರು ಮನೆಯಲ್ಲೆಲ್ಲ ಮಾಡಿಸಿರ್ತಾರೆ ಕಲೀಲಿ ಅಂತ, ಕೆಲವೊಬ್ರು ಮನೆಯಲ್ಲಿ ಆ ಥರ ಎಲ್ಲ ಬಿಟ್ಟಿರಲ್ಲ. ಅಂಥ ಒಂದು ಸಿಚುವೇಶನಲ್ಲಿ ಈ ಥರ ನಾವು ರಿಟರ್ನ್ ಬ್ಯಾಕ್ ಹೋದಾಗ ಊರಿಗೆ ಸಿಟಿಯಿಂದ, ಅಂದರೆ ರಜೆ ಟೈಮಲ್ಲಿ ಏನಾದರೂ ಹೋಗಿ ಈ ಥರ ಏನಾದರೂ ಮಾಡಿ ಕೊಟ್ಟರವರು ಎಷ್ಟು ಖುಷಿ ಪಡ್ತಾರೆ ಅಂತಂದರೆ ಮತ್ತೆ ಮತ್ತೆ ಕೇಳ್ತಿರ್ತಾರೆ ನೀವು ಹೋದಾಗೆಲ್ಲ. ಈಗ ನೆಕ್ಸ್ಟ್ ನೋಡಿ, ಇದಕ್ಕೆ ನಾನು ಎಗ್ಗನ್ನ ಒಡೆದು ಹಾಕ್ಕೊತಿದ್ದೀನಿ. ನಾನು ಇಲ್ಲಿ ಯೂಸ್ ಮಾಡ್ತಿರೋದು 6 ಎಗ್ಗು, ಓಕೆನಾ. ನೀವು ಎಗ್ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ನಾವು ಎಗ್ ರೈಸ್ ಅಂತ ಮಾಡ್ತಿದ್ದೀವಿ ಅಂತಂದಮೇಲೆ ಎಗ್ ಇರಬೇಕು. ಈಗ ಕೆಲವೊಂದು ಇದರಲ್ಲೆಲ್ಲ ಶಾಪಲ್ಲೆಲ್ಲ ನೋಡ್ತಿರ್ತೀವಿ, ಎಗ್ ರೈಸ್ ಅಂತಂದರೆ ಅಲ್ಲಿ ಎಗ್ ರೈಸ್ ಇರಲ್ಲ, ಒಂದು ಎಗ್ ಹಾಕಿರ್ತಾರೆ, ಮಿಕ್ಕಿದ್ದೆಲ್ಲ ಖಾರ ಪುಡಿ ಹಾಕ್ಬಿಟ್ಟಿರ್ತಾರೆ. ಅಲ್ಲಿ ಎಗ್ಗೇ ಇರಲ್ಲ ಆ ಒಂದು ರೈಸಲ್ಲಿ, ಖಾರ ಪುಡಿ ರೈಸ್ ಅಂತಲೇ ಹೇಳ್ಬೋದು, ಆ ಥರ ಮಾಡಿರ್ತಾರೆ. ಸೊ ಹಂಗಾಗಿನೇ ಎಗ್ ಜಾಸ್ತಿ ಹಾಕ್ಕೊಳ್ಳಿ, ಯಾಕಂತಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಒಂದು ರೈಸ್ ಏನು ನೀವು ಊಟ ಮಾಡ್ತೀರಲ್ಲ ಅದನ್ನು ಬೇರೆ ರೇಂಜಿಗೆ ಇರುತ್ತೆ. ನೀವು ಎಗ್ ಕಡಿಮೆ ಹಾಕೋದ್ರಿಂದ ಅಲ್ಲಿನೂ ನಿಮಗೆ ಸ್ವಲ್ಪ ಏನು ಅನಿಸಲ್ಲ, ಎಗ್ ರೈಸ್ ಮಾಡ್ತಿದ್ವಾ ಇಲ್ಲ ಏನಾದರೂ ಬೇರೆ ರೈಸ್ ತಿಂತಿದ್ದೀವ ಅಂತ. ಸೊ ಇಲ್ಲಿ ನಾನು 6 ಎಗ್ಗನ್ನ ಯೂಸ್ ಮಾಡ್ತಿದ್ದೀನಿ. ಈಗ ಈ ಥರ ಎಗ್ ಹಾಕೊಂಡ್ಮೇಲೆ ಸ್ವಲ್ಪ ಅದನ್ನು ಬಾಯ್ಲ್ಡ್ ಆಗೋಕೆ ಬಿಡಿ. ಅಂದರೆ ಯಾವ ಥರ ಅಂತಂದರೆ ಸ್ವಲ್ಪ ಕೆಳಗಡೆ ಎಲ್ಲ ಅದು ಫ್ರೈ ಆಗಬೇಕು. ಆ ಥರ ಆದಮೇಲೆ ಈ ಥರ ಅದನ್ನು ಮಿಕ್ಸಪ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ, ಓಕೆನಾ. ಈ ಥರ ಮಿಕ್ಸಪ್ ಮಾಡ್ತಾನೇ ಇರಿ, ಯಾಕಂತಂದರೆ ಕೆಳಗಡೆ ಫುಲ್ಲು ಗಟ್ಟಿ ಆಗ್ಬಿಡುತ್ತೆ. ಈ ಥರ ಮಿಕ್ಸ್ ಮಾಡೋದ್ರಿಂದ ಅದು ವೈಟ್ ಏನಿದೆಯಲ್ಲ, ವೈಟು ಮತ್ತು ಪ್ಲಸ್ ಯೆಲ್ಲೋ ಅದು ಮಿಕ್ಸ್ ಆಗ್ಬಿಡುತ್ತೆ. ಮಿಕ್ಸ್ ಆದಮೇಲೆ ನಿಮಗೆ ಚೆನ್ನಾಗಿರುತ್ತೆ ಟೇಸ್ಟ್. ಸೊ ಈ ಥರ ನೀವು ಮಿಕ್ಸ್ ಮಾಡ್ಕೊತಾನೆ ಹೋಗಿ. ನಾನು ಉರಿ ಕಡಿಮೆ ಇಟ್ಕೊಂಡಿದ್ದೀನಿ, ಉರಿ ಜಾಸ್ತಿ ಇಟ್ಕೊಂಡ್ಬಿಟ್ರೆ ಇಮಿಡಿಯೇಟಾಗಿ ಅದು ಸ್ವಲ್ಪ ಫುಲ್ ಗಟ್ಟಿ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಆ ಥರ ಮಾಡ್ತಿಲ್ಲ. ಗಾಯ್ಸ್, ಯಾರ್ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
ಈ ಥರ ಮಾಡ್ಕೊತ ಬನ್ನಿ. ಈ ಥರ ಮಾಡ್ಕೊಂಡ್ಮೇಲೆ ಯಾಕಂತಂದರೆ ಫುಲ್ ಅದನ್ನು ಏನದು ಆಮ್ಲೆಟ್ ಥರ ಆಗೋಕೆ ಬಿಡೋಕೆ ಹೋಗ್ಬಾರ್ದು. ನಾವು ಅದನ್ನು ಒಂದು ಸ್ಪೂನಿಂದ ಮಿಕ್ಸ್ ಮಾಡ್ತಾನೆ ಇರಬೇಕು. ಮಾಡ್ತಾನೆ ಇದ್ದರೆ ಈ ಥರ ಆಗುತ್ತೆ ನೋಡಿ. ಈಗ ಫೈನಲಾಗಿ ನಾನು ಸ್ವಲ್ಪ ಬಿಟ್ಟೆ, ಈ ಥರ ಫುಲ್ಲು ಕೆಳಗಡೆ ಎಲ್ಲ ಗಟ್ಟಿ ಆಯಿತು. ಈ ಥರ ಇಲ್ಲಿವರೆಗೂ ನೀವು ಮಾಡ್ತಾನೆ ಇರಬೇಕು. ಈ ಥರ ಸ್ವಲ್ಪ ಆಮ್ಲೆಟ್ ಥರ ಫ್ರೈ ಆಗೋವರೆಗೂ ಬಿಟ್ಟ ಮೇಲೆ ಇದನ್ನು ಸ್ವಲ್ಪ ನೀವು ಪೀಸ್ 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 ಥರ ಮಾಡ್ಕೋಬೇಕು, ಓಕೆನಾ? ಈಗ ನೆಕ್ಸ್ಟ್ ಇದಕ್ಕೆ ನೀವು ಮಾಡಿರುವಂಥ ವೈಟ್ ರೈಸ್ ಏನಿರುತ್ತಲ್ಲ ಅದನ್ನು ಈ ಒಂದು ಎಗ್ ಫ್ರೈ ನಾವೇನು ಮಾಡ್ಕೊಂಡಿದ್ದೀವಲ್ಲ ಅದಕ್ಕೆ ರೈಸ್ ಹಾಕ್ಕೊಳ್ಳಿ, ಓಕೆನಾ? ರೈಸ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವ ಥರ ಅಂತಂದರೆ ಫುಲ್ಲು ಆ ರೈಸ್ ಏನಿದೆಲ್ಲ ಅದೆಲ್ಲ ಕಲರೆಲ್ಲ ಚೇಂಜ್ ಆಗಬೇಕು. ಅಂದರೆ ನೀವೇನು ಫ್ರೈ ಮಾಡ್ಕೊಂಡಿದ್ದೀರ ಆ ಥರ ಒಂದು ಕಲರ್ ಮಿಕ್ಸಪ್ ಆಗ್ಬೇಕು. ನೋಡಿ, ಎಗ್ಗು ಜಾಸ್ತಿ ಆಗಿದ್ದೀನಿ, ಹಂಗಾಗಿನೇ ಯಾವ ಥರ ಕಾಣ್ತಿದೆ ನೋಡಿ. ಈ ಥರ ಸ್ವಲ್ಪ ನಿಮಗೆ ಲೇಯರ್ ಲೇಯರ್ ಅಂದರೆ ಪೀಸ್ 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 ಥರ ನಿಮಗೆ ಎಗ್ ಸಿಗಬೇಕು ತಿನ್ನೋಕ್ಕೆ. ಈಗ ಬನ್ನಿ ಟೇಸ್ಟ್ ಮಾಡೋಣ ಯಾವ ಥರ ಇದೆ ಅಂತ. ಆಲ್ಮೋಸ್ಟ್ ಅಲ್ಲಿ ಭಾಳಷ್ಟು ಟೈಮ್ ಮಾಡಿದ್ದೀನಿ, ಚೆನ್ನಾಗಿಯೇ ಇದೆ. ಯಾಕಂದರೆ ನಮ್ಮ ಮನೇಲಿ ನಾನು ಈ ಒಂದು ಎಗ್ ರೈಸ್ ಯಾವಾಗಲೂ ಮಾಡ್ತಿರ್ತೀನಿ ಊರಿಗೆ ಬಂದಾಗ ಸಿಟಿಯಿಂದ. ಈಗ ರೆಡಿ ಆಯ್ತು ನೋಡಿ. ಈ ಒಂದು ಎಗ್ ರೈಸ್ಗೆ ಈ ಥರ ಈರುಳ್ಳಿ, ನಿಂಬು ನೋಡಿ, ಈ ಥರ ಪೀಸ್ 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 ನೋಡಿ ಯಾವ ಥರ ಬಂದಿದೆ ಲೇಯರ್ಸ್. ಆ ಥರ ಬರಬೇಕು ಎಗ್ ರೈಸ್ ಅಂದಮೇಲೆ. ಆ ಥರ ಇದ್ರೇ ತಿನ್ನೋಕ್ಕೆ ಟೇಸ್ಟಿ, ಅದು ಮಜಾನೇ ಬೇರೆ. ಯಾರ್ಯಾರೆಲ್ಲ ಬಾಯ್ಸ್ ಸಿಟಿಯಲ್ಲಿ ರೂಮ್ ಮಾಡ್ಕೊಂಡಿದ್ದೀರಾ ಜಾಬ್ ಅಂತ ಹೋಗಿ ಅಲ್ಲಿ ನೀವೇನಾದರೂ ಎಗ್ ರೈಸ್ ಮಾಡ್ಕೋಬೇಕಂತಂದ್ರೆ ಈ ಥರ ಸಿಂಪಲ್ ಇದರಲ್ಲಿ ಮಾಡ್ಕೋಬೋದು. ಈವನ್ ಮನೇಲಿದ್ದರೂ ಮಾಡ್ಕೋಬೋದು. ಭಾಳನೇ ಸಿಂಪಲ್ ಆಗಿರುವಂಥ ಟೇಸ್ಟ್ ಆಗಿರುವಂಥ ಎಗ್ ರೈಸ್. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಸ್ ನಿಮ್ಮ ಮುಂದೆ ಬರ್ತಾ ಇರ್ತವೆ, entertainment videos along with that informative videos. Next ವಿಡಿಯೋದಲ್ಲಿ ಸಿಗ್ತೀನಿ.